ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, call history check ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಫ್ರೆಂಡ್, ಕಾಲ್ ಹಿಸ್ಟ್ರಿ ಅಂದರೆ ನೀವು ಯಾರಿಗಾದರೂ ಫೋನ್ ಮಾಡಿರೋದು ಅಥವಾ ನಿಮಗೆ ಯಾವುದೇ ಒಂದು ಫೋನ್ ಬಂದಿರೋದು ಅಥವಾ ಯಾವುದೇ ಒಂದು ಮಿಸ್ ಕಾಲ್ ಬಂದಿರೋದು ಎಷ್ಟು ಗಂಟೆಗೆ ಬಂದಿದೆ, ಯಾವ ಒಂದು ಡೇಟಲ್ಲಿ ಆ ಒಂದು ಫೋನ್ ಬಂದಿದೆ ಅಂತ ನೀವು ಆರಾಮಾಗಿ ಚೆಕ್ ಮಾಡ್ಕೋಬೋದು. ಫ್ರೆಂಡ್, ಎಕ್ಸಾಂಪಲ್ ನಿಮ್ಗೆ ಹೇಳೋದಾದರೆ, ಈಗ ಯಾರೋ ಒಬ್ಬರು ಫೋನ್ ಮಾಡಿರ್ತಾರೆ ನಿಮಗೆ, ಯಾರೋ ಒಬ್ಬರು ಫೋನ್ ಮಾಡಿರ್ತಾರೆ, ಒಂದು 4 ದಿವಸ ಆಗಿದೆ ಅಂತ ತಿಳ್ಕೊಳ್ಳಿ. ಅದು ಯಾವ ಒಂದು ಡೇಟಿಗೆ ಫೋನ್ ಮಾಡಿದ್ದಾರೆ ಅಂತ ನಿಮ್ಮ ಒಂದು ಮೊಬೈಲಲ್ಲಿ ಚೆಕ್ ಮಾಡೋದು ಹೇಗೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ. ಫ್ರೆಂಡ್, ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರಲ್ಲ, ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡೋಕ್ಕೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಫ್ರೆಂಡ್, ಬನ್ನಿ ಫ್ರೆಂಡ್, ನನ್ನೊಂದು ಮೊಬೈಲ್ ಸ್ಕ್ರೀನ್ ರೆಕಾರ್ಡಿಂಗ್ ಜೊತೆಗೆ ಸೈಡಲ್ಲಿ ವಿಡಿಯೋ ಬರುತ್ತೆ. ಆ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಮೊಬೈಲಲ್ಲಿ ಕಾಲ್ ಹಿಸ್ಟ್ರಿ ಚೆಕ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ನನ್ನ ಒಂದು ಮೊಬೈಲ್ ಸ್ಕ್ರೀನ್ ರೆಕಾರ್ಡಿಂಗ್ ಆನ್ ಮಾಡ್ಕೊತೀನಿ. ಈಗ ಸೈಡಲ್ಲಿ ನಿಮಗೆ ಕಾಣ್ಬೋದು. ಈಗ ಮೊಬೈಲ್ನಲ್ಲಿ ನಾನು ಫೋನ್ ಆಪ್ಷನ್ ಕ್ಲಿಕ್ ಮಾಡ್ಕೊತೀನಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ನೋಡ್ಕೋಬೋದು, ಇಲ್ಲಿ ನಾನು ಫೋನ್ ಮಾಡಿರೋದು, ಯಾರ್ಯಾರಿಗೆ ಫೋನ್ ಮಾಡಿದ್ದೀನಿ ಅಂತ ಕಂಪ್ಲೀಟಾಗಿ ಕಾಲ್ ಹಿಸ್ಟ್ರಿ ಬಂತು. ಇದರಲ್ಲಿ ಕಂಪ್ಲೀಟಾಗಿ ಇರುತ್ತವೆ. ಇದರಲ್ಲಿ ಒಬ್ಬರು ನೀವು ಯಾರಿಗೆ ಫೋನ್ ಮಾಡಿರೋದು ಅಂತ ನಿಮಗೆ ಗೊತ್ತಿರುತ್ತಲ್ಲ, ಆ ಒಂದು ನಂಬರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಒಬ್ರದ್ದು ಯಾರ್ದು ಎಷ್ಟು, ನೀವು ಯಾವಾಗ ಫೋನ್ ಮಾಡ್ತಿದ್ದೀರಾ, ಅವರು ಯಾವಾಗ ನಿಮಗೆ ಫೋನ್ ಮಾಡಿದ್ದೀರಾ, ಹಾಗೆ ಎಷ್ಟು ನಿಮಿಷ ಮಾತಾಡಿದ್ರು ಕೂಡ ಕಂಪ್ಲೀಟಾಗಿ ಇದ್ರಲ್ಲಿ ತೋರಿಸುತ್ತೆ. ಇಲ್ಲಿ outgoing not connect ಅಂದರೆ ನಾನು ಫೋನ್ ಮಾಡಿರೋದು ಅವರು ರಿಸೀವ್ ಮಾಡಿಲ್ಲ ಅಂತ. 27ನೇ ತಾರೀಕು 4ನೇ ತಿಂಗಳು 27 ಏಪ್ರಿಲ್ 2024ಕ್ಕೆ ನಾನು ಫೋನ್ ಮಾಡಿದ್ದೆ, ಅವ್ರು ರಿಸೀವ್ ಮಾಡಿಲ್ಲ. ಆಮೇಲೆ ಇನ್ಕಮಿಂಗ್, ಅವರೇ ರಿಟರ್ನ್ ಫೋನ್ ಮಾಡಿದರು. ಇನ್ಕಮಿಂಗ್ 1 ನಿಮಿಷ 26 ಸೆಕೆಂಡ್ ಅವ್ರ ಜೊತೆ ನಾನು ಮಾತಾಡಿದ್ದೀನಿ. 24ನೇ ತಾರೀಕು 4ನೇ ತಿಂಗಳು 2024 ಆಯಿತಾ ಫ್ರೆಂಡ್. ಇದು 8 ಗಂಟೆಗೆ ಮಾತಾಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಔಟ್ ಗೋಯಿಂಗ್ 30 ಸೆಕೆಂಡ್, 30 ಸೆಕೆಂಡ್ ಕಾಲ 18ನೇ ತಾರೀಕು 4ನೇ ತಿಂಗಳು 2024, ಆ ಟೈಮ್ 7 ಗಂಟೆ 58 ನಿಮಿಷ ಇಲ್ಲಿ ಫೋನ್ ಬಂದಿರೋದು ಫ್ರೆಂಡ್. ಈ ರೀತಿ ಕಂಪ್ಲೀಟಾಗಿ ಹಿಸ್ಟ್ರಿ ಐತಿ. ನೀವು ಹಿಸ್ಟ್ರಿ ನೋಡಿಕೊಂಡು ಆವಾಗ ನಿಮಗೆ ಗೊತ್ತಾಗುತ್ತೆ ಯಾರು ಎಷ್ಟು ಗಂಟೆಗೆ ಫೋನ್ ಮಾಡಿದ್ದಾರೆ ಅಂತ ನಿಮಗೆ ಕಂಪ್ಲೀಟಾಗಿ ನೀವು ತಿಳ್ಕೋಬೋದು ಫ್ರೆಂಡ್. ಫ್ರೆಂಡ್, ಈ ಒಂದು ಟಿಪ್ಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ಹೇಳಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವೀಡಿಯೋಸ್ ಸಿಗೋಣ. Take care, bye.